ಇತ್ತೀಚೆಗೆ ಧಾರ್ಮಿಕ ಸಮಾರಂಭದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ, ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರ ಹೇಳಿಕೆ ಹಿಂದೆ ಯಾವುದೇ ತಂತ್ರಗಾರಿಕೆ ಇಲ್ಲ ಎಂದು ಬಿಜೆಪಿ shivamogga ಲೋಕಸಭಾ ಕ್ಷೇತ್ರದ ಸಂಚಾಲಕ ಆರ್.ಕೆ. ಸಿದ್ದರಾಮಣ್ಣ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶಾಮನೂರು ಶಿವಶಂಕರಪ್ಪ ತಮ್ಮ ಅಂತರಾಳದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸಂಸದ ಬಿವೈ ರಾಘವೇಂದ್ರ ಅವರ ಕಾರ್ಯಗಳನ್ನು ನೋಡಿ ಅವರು ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಇದರಲ್ಲಿ ಯಾವುದೇ ತಂತ್ರಗಾರಿಕೆ ಇಲ್ಲ ಎಂದು ಹೇಳಿದರು.
shivamogga ದಲ್ಲಿ ಸಮಾಜದ ಒಂದು ಕಾರ್ಯಕ್ರಮದೊಳಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಹೇಳಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಂತರಾಳದ ಅಭಿಪ್ರಾಯವನ್ನು ಕೊಟ್ಟಿದ್ರು. ಆಗಾಗ ಅವರು ಕೊಡ್ತಾ ಇರ್ತಾರೆ, ಅಂತರಾಳದ ಅಭಿಪ್ರಾಯವನ್ನು ಅವರು ಕೊಡ್ತಾ ಇರ್ತಾರೆ. shivamogga ದಲ್ಲಿ ಕೊಟ್ಟಂತಹದ್ದು ರಾಘವೇಂದ್ರ ಅವರನ್ನ ಗೆಲ್ಲಿಸಿ ಅನ್ನುವಂತಹ ಅಂತರಾಳದ ಮಾತನ್ನು ಅವರು ಅಲ್ಲಿ ವ್ಯಕ್ತಪಡಿಸಿದರು. ಅದಕ್ಕೆ ಕಾರಣಗಳು ಕೂಡ ಇದ್ದಾವೆ. ಅವರು ಹೇಳಿದಂಥದ್ದೇ ತುಂಬ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. shivamogga ಕ್ಷೇತ್ರದೊಳಗೆ ಅಭಿವೃದ್ಧಿಯೊಳಗೆ ನಂಬರ್ 1 ಸ್ಥಾನದಲ್ಲಿ ಇರ್ತಕ್ಕಂಥದ್ದು ನನ್ನ ಗಮನಕ್ಕೂ ಬಂದಿದೆ. ಹಾಗಾಗಿ ಮತ್ತೊಮ್ಮೆ ಅವರನ್ನು ಗೆಲ್ಲಿಸಿ ಅನ್ನುವಂಥ ಮಾತನ್ನು ಆ ಸಮಾಜದ ವೇದಿಕೆಯಲ್ಲಿ ಅವರು ಹೇಳಿದ್ದಾರೆ. ಅದಕ್ಕೆ ಅತ್ಯಂತ ಹಿರಿಯರು ಒಂದು ಅಭಿಪ್ರಾಯ ಕೊಟ್ಟಂಥ ಸಂದರ್ಭದೊಳಗೆ ಅದೇನೋ ಅದು ಸೌಜನ್ಯಕ್ಕೋಸ್ಕರ ಕೊಟ್ಟಿದ್ದಾರೆ ಅನ್ನುವಂಥದ್ದೇನಲ್ಲ ಅದು. ಈ ರೀತಿ ಹೇಳಿಕೆಗಳನ್ನು ಶಾಮನೂರು ಶಿವಶಂಕರಪ್ಪನವರು ಹಿಂದೂ ಕೂಡ ಕೊಟ್ಟಿದ್ದಾರೆ. ಅವರು ಸಮಾಜದ ಪರವಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರ ಆಡಳಿತದೊಳಗೆ ನಮ್ಮ ಸಮಾಜದವರ ಪಾಡು, ನಾನು ಅದನ್ನು ಆ ಪದಾನ ಬಳಸೋಕ್ಕೆ ಹೋಗೋದಿಲ್ಲ, ಅವ್ರ ಬಾಯಿನಲ್ಲೇ ಬಂದ ಪಾಡಾಗಿದೆ ಅನ್ನುವಂಥದ್ದು ಕೂಡ ಹಿಂದೆ ಅವರು ಕೊಟ್ಟಿದ್ರು. ಹಾಗಾಗಿ ಅದನ್ನು ಅವರು ದಾವಣಗೆರೆಯಲ್ಲಿ ಕೊಟ್ಟಂಥ ಹೇಳಿಕೆ ಆಗಲಿ ಅಥವಾ shivamogga ದಲ್ಲಿ ಕೊಟ್ಟಂಥ ಹೇಳಿಕೆ ಆಗಲಿ, ಅದು ರಾಜಕೀಯ ಹೇಳಿಕೆ ಅನ್ನುವಂಥದ್ದೇನಲ್ಲ ಅದು, ಅಥವಾ ಯಾವುದೋ ಒಂದು ಪಕ್ಷದ ತಂತ್ರಗಾರಿಕೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಿನ್ನೆ ಸನ್ಮಾನ್ಯ ಆಯನೂರು ಮಂಜುನಾಥ್ರವರು KPCCಯ ರಾಜ್ಯ ವಕ್ತಾರ, ಇದು ಒಂದು ರೀತಿ ತಂತ್ರಗಾರಿಕೆ ರೀತಿಯೊಳಗೆ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ಅನ್ನುವಂಥದ್ದನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಯಾವುದೇ ತಂತ್ರಗಾರಿಕೆ ಆದರೂ ಕೂಡ, ರಾಜಕೀಯ ಪಕ್ಷದ ತಂತ್ರಗಾರಿಕೆ ಆದರೂ ಕೂಡ ಅದು ಆಂತರಿಕವಾಗಿರ್ತದೆ ವಿನಃ ಬಹಿರಂಗವಾಗಿ ಆ ತಂತ್ರಗಾರಿಕೆ ಬಹಿರಂಗ ಆಗೋದಿಲ್ಲ. ಹಾಗಾಗಿ ಸನ್ಮಾನ್ಯ ಆಯನೂರು ಮಂಜುನಾಥರವರ ಹೇಳಿಕೆ ಏನಿದೆ ಅದು ರಾಜಕೀಯ ತಂತ್ರಗಾರಿಕೆಯಿಂದ ಕೂಡಿರ್ತಕ್ಕಂಥದ್ದು. ಸಮಾಜದ ವೇದಿಕೆ ಮೇಲೆ ಹೇಳಿರುವಂಥ ಕಾರಣಕ್ಕೋಸ್ಕರ ಇತರೆ ಲಿಂಗಾಯತರನ್ನ ಹೊರತುಪಡಿಸಿ ಇತರೆ ಎಲ್ಲ ಸಮಾಜದವರು ಒಟ್ಟಾಗ್ತಾ ಇದ್ದಾರೆ. ಇತರೆ ಎಲ್ಲ ಸಮಾಜದವರು ಕೂಡ.